ಪ್ರಸಿದ್ಧ ಪುಣ್ಯಕ್ಷೇತ್ರ ಅರಿಕೆರೆ ಗ್ರಾಮದಲ್ಲಿ ಶ್ರೀ ನಾಗನಾಥೇಶ್ವರ ದೇವಸ್ಥಾನದಲ್ಲಿ ಈ ದಿನ ವಿಶೇಷತೆ. ದೇವರು ವರ ಕೊಡುವುದು ಎಷ್ಟು ಮುಖ್ಯ, ಅದೇ ರೀತಿ ಸಮಾಜ ಸೇವೆ ದಾನ ಮಾಡುವುದು ಅಷ್ಟೇ ಶ್ರೇಷ್ಠ. ಗೌರವಾನ್ವಿತರು ಧರ್ಮಾಧಿಕಾರಿಗಳು ಶ್ರೀಮತಿ ವರಲಕ್ಷ್ಮಿ ಎಸ್ ರಮೇಶ್ ರವರ ದಂಪತಿಗಳ ಅರವತ್ತು ವರ್ಷದ ಕಾರ್ಯಕ್ರಮ ಹಾಗೂ ಜನ್ಮದಿನೋತ್ಸವ ಆಚರಿಸಿ, ಅದೇ ರೀತಿ ದೇವಸ್ಥಾನಕ್ಕೆ ಸುಮಾರು ನಾಲ್ಕು ಎಕರೆ ಜಮೀನನ್ನು ದೇವಸ್ಥಾನಕ್ಕೆ ಟ್ರಸ್ಟಿಗೆ ದಾನ ಮಾಡಿದ ಧರ್ಮಾಧಿಕಾರಿಗಳು ಸಹಸ್ರ ಸಂಖ್ಯೆಯ ಭಕ್ತಾದಿಗಳು ಭಾಗವಹಿಸಿ ದೇವರು ಕೃಪೆಗೆ ಪಾತ್ರರಾಗಿ ಈ ದಿನ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಭಕ್ತಾದಿಗಳ ದೇವರ ಪ್ರಸಾದ ಸ್ವೀಕರಿಸಿ ತದನಂತರ ಎಲ್ಲ ಭಕ್ತರಿಗೂ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡು ಈ ದಿನ ಕಾರ್ಯಕ್ರಮ ಎಂದು ನೋಡದ ವಿಜೃಂಭಣೆ ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು ರೋಹಿತ್ ಕೃಷ್ಣ ಇಂಜಿನಿಯರ್ ಹಾಗೂ ಪ್ರೇಮ್ ತೇಜ್ ಇಂಜಿನಿಯರ್, ಆರ್ ಶ್ರುತಿ ಇಂಜಿನಿಯರ್ ಪ್ರಸಿದ್ಧ ಪುಣ್ಯಕ್ಷೇತ್ರ ದೇವಸ್ಥಾನದ ಬಗ್ಗೆ ಪೂರ್ಣ ಮಾಹಿತಿಯನ್ನು ವ್ಯಕ್ತಪಡಿಸಿದ ಹಾಗೂ ಬಂದಿರುವ ಎಲ್ಲ ಭಕ್ತರಿಗೂ ಗಣ್ಯರಿಗೂ ಹಿರಿಯರಿಗೂ ಧರ್ಮಾಧಿಕಾರಿಗಳು ರಮೇಶ್ ಬಾಬು ರವರ ಕುಟುಂಬ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿದರು.
ಇಲ್ಲಿ ನಾಗಮಣಿ ಒಂದು ಸಾವಿರ ವರ್ಷಗಳ ಹಿಂದೆ ಕಚ್ಚದೇ ಇದ್ರೆ ಅದು ಮಣಿ ಬರುತ್ತೆ ಹಾವು. ಅದು ಯಾರಿಗೋ ಪುಣ್ಯಾತ್ಮ ಕಾಣುತ್ತೆ. ಅದೇ ಪವರ ಇಲ್ಲಿ ಪ್ರತಿನಿತ್ಯನೂ. ಇಲ್ಲಿ ಇವಾಗ ಒಂದು ಪ್ರತಿನಿತ್ಯ ಅಗ್ನಿ ಹೋಮ ಅಂತ ಸ್ಟಾರ್ಟ್ ಮಾಡಿದ್ವಿ. ನಿತ್ಯ ಅವ್ರಿಗೇನೋ ತೊಂದರೆ ಇದ್ರೆ ಬಂದೆ ಒಂದು ಇಪ್ಪತ್ತು ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ ಕೊಟ್ಟು ಅದನ್ನು ನೂರ ಎಂಟು ಗಿಡಮೂಲಿಕೆಗಳು ಗಿಡಮೂಲಿಕೆಗಳಿಂದ ಅದು ತಮಿಳ್ನಾಡಿಂದ ತರಿಸಿ ಅದು ದ್ರವ್ಯಗಳನ್ನು ದೇವಾಲಯದಲ್ಲೇ ಕೊಡ್ತಾ ಕೊಡ್ತೀವಿ ನಾವು, ದೇವಾಲಯದಿಂದಲೇ ಕೊಡ್ತೀವಿ. ಅದು ಪ್ರತಿನಿತ್ಯನೂ ಹೋಮ ಇರುತ್ತೆ. ಸಂಕಲ್ಪ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಬಂದವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಇಲ್ಲಿ ಇವ್- ಇವತ್ತು ಸ್ಟಾರ್ಟ್ ಮಾಡಿದ್ವಿ. ನೂರ ಐವತ್ತೊಂದು ಕೆ ಜಿ ಗಂಡೆ ಮಾ ಶ್ರೀಮಾನ್ ರಮೇಶ್ ಕುಮಾರ್ ಅವರು ಬಂದರು. ಅವರ ಹಸ್ತದಿಂದಾನೇ ಇವತ್ತು ಹೋಮನೂ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಗಂಟೆನೂ ಓಪನ್ ಮಾಡಿದ್ವಿ. ಭಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಉಪಯೋಗ ಸದುಪಯೋಗ ಕೊಡಿಸ್ಕೋಬೇಕು. ಆಮೇಲೆ ಬಿದ್ದಿದ್ದ ನೀರು, ಅಭಿಷೇಕದ ನೀರು ಯಾವಾಗಲೂ ಅಯ್ಯಪ್ಪನ ತಲೆ ಮೇಲೆ ಬಿದ್ದು ಅಭಿಷೇಕ ಆಗ್ತದೆ. ಮಕ್ಕಳಿಗೆ ಏನೋ ಗಲಾಟೆ ಗಿಲಾಟೆ ಅಂತ ಅವರನ್ನ ಇದಾದ್ಮೇಲೆ ಅದನ್ನು ಪುರಿಯಿಂದ ಆತನಿಗೆ ಅಭಿಷೇಕ ಮಾಡಿಸಿದ್ರೆ ಒಳ್ಳೇದಾಗ್ತದೆ. ಜನ ಬಂದು ಹೋಗ್ತಾ ಇದ್ದಾರೆ.
ಈ ಸರ್, ಮತ್ತೆ ತಮ್ಮಲ್ಲಿ ಇನ್ನೊಂದು ಮಾತು. ಈ ಒಂದು ಅರಕೆರೆ ದೇವಸ್ಥಾನ, ಈ ಒಂದು ಪುಣ್ಯಕ್ಷೇತ್ರ, ಒಂದು ಗಿರಿಧಾಮ ಮುಂಬರುವ ದಿನಗಳಲ್ಲಿ ವಿಶೇಷತೆ ತಮ್ಮ ಒಂದು ಅಭಿಪ್ರಾಯ ಜನರಲ್ಲಿ ಒಂದು ಇದಾಗುತ್ತೆ ಸರ್. ಯಾಕಂದ್ರೆ ಜನರು ಅಂತ ಇದ್ದಾರೆ ಅರಕೆರೆ ದೇವಸ್ಥಾನದ ಒಂದು ಪುಣ್ಯಕ್ಷೇತ್ರ ಅಂತ, ಇದ್ರ ಬಗ್ಗೆ ತಾವು.
ಆಗ್ಬೇಕು ಅಂತ ನಾವು ಸಂಕಲ್ಪ ಮಾಡಿದ್ದೀವಿ, ಒಳ್ಳೆ ದೇವಾಲಯ ನಡ್ಕೊಂಡು ಹೋಗ್ಲಿ ಅಂತ. ಈ ಸುತ್ತು ನಾಲ್ಕು ಎಕರೆ ಜಮೀನನ್ನು, ನಮ್ಮ ಸ್ವಂತ ಜಮೀನನ್ನು ದೇವಾಲಯಕ್ಕೆ ನಾನು ಉಡುಗೊರೆಯಾಗಿ ಕೊಟ್ಬಿಟ್ಟಿದ್ದೀನಿ. ಇಲ್ಲಿ ಪ್ರತಿದಿನ ಯಾರಿಗೂ ಇದಕ್ಕೆ ಇದಿರಬಾರ್ದು, ತರತರಾಂತರ ನಡ್ಕೊಂಡು ಹೋಗ್ಬೇಕಂತ ನನ್ನ ಇದು ಕೋರಿಕೆ. ಅದ್ರ ಮೇಲೆ ಭಗವಂತ
ಒಂದು ಅರಕೆರೆ ವಿಶೇಷತೆ ಈ ದೇವಸ್ಥಾನ ಪುರಾತನ ಕಾಲದ ಸರ್, ಸುಮಾರು ಸಾವಿರ ವರ್ಷಗಳ ಒಂದು ಇತಿಹಾಸ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಪವಾಡ ಮಹಾತ್ಮೆ ಇಡೀ ಸಮಸ್ತ ಜನತೆ ಭಕ್ತರ ಕೋರಿಕೆಗಳ ನೆರವೇರಿದ ಈ ಒಂದು ಅರಕೆರೆ ಈ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಒಂದು ಪ್ರಳಯ.
ಹ್ಮ್
ಅದರಲ್ಲಿ ಎಲ್ಲಾ ಒಂದು ಭಕ್ತಾದಿಗಳು ಪ್ರತಿ ವಾರನೂ ವಿಶೇಷತೆ ಇರುತ್ತೆ.
ವಿಶೇಷ ಸೋಮವಾರ, ಪ್ರತಿ ಸೋಮವಾರ ಅನ್ನದಾನ ಇರುತ್ತೆ, ಪ್ರತಿದಿನ ಅಭಿಷೇಕ ಇರುತ್ತೆ. ಈಗ ಈ ಹೊಸದಾಗಿ ಮುನ್ನೂರ ಅರವತ್ತೈದು ದಿವಸ ಎಲ್ಲಿ ಇಡೀ ಎಲ್ಲಿ ಇಲ್ಲ, ನಮ್ಮ ಜಿಲ್ಲೆ ಅಲ್ಲ ಕರ್ನಾಟಕದಂತೂ ಎಲ್ಲಿ ಇಲ್ಲ. ಪ್ರತಿದಿನ ಹೋಮ ನಡಿಬೇಕು ಅಂತ ನಾವು ಸಂಕಲ್ಪ ಮಾಡಿಬಿಟ್ಟು ಹ್ಮ್ ಪಾತಾಳ. ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಪಾತಾಳ ಚಂಡಿಕೆ.
ಶ್ರೀಕೃಷ್ಣನಾಮಾಯ ಪತ್ರಪುಷ್ಪಾಕ್ಷತಾಂ ಸಮರ್ಪಯಾಮಿ. ಓಂ ದಾಹಂ ಪುರುಷಂ ಮಹಾಂತಂ ಆದ್ಯವರ್ಣಂ ವಿದ್ವಾನಮತಿ ಭವತಿ ನಾನ್ಯಃ ಪಂಥಾಃ ವಿದ್ಯತೆ ಯನಾಯಾಃ. ಓಂ ತ್ವಯ್ಯಾಃ ತ್ಯಾಹನಂತರಾಜಾಯ ಸರ್ವಸ್ತೋಮೋತಿರಾತ್ಮ ಉತ್ತಮಃ ಮಹದ್ಭವತಿ ಸರ್ವಸ್ಯಾಪ್ತೈ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ನಮಸ್ಕಾರ, ನಾನು ಆರ್ಕಿಟೆಕ್ಟ್ ರೋಹಿತ್ ಕೃಷ್ಣ ಅಂತ. ಸಿಲಾ ಆರ್ಕಿಟೆಕ್ಟ್ಸ್ ಅಲ್ಲಿ ನಮ್ದು ಬ್ಯಾಂಗ್ಳೂರಲ್ಲಿದೆ ಬಂದ್ಬಿಟ್ಟು. ನಮ್ದು ಬೇರೆ ಫ್ಯಾಕ್ಟ್ರಿನೂ ಮತ್ತೆ ಕನ್ಸ್ಟ್ರಕ್ಷನ್ ಕಂಪ್ನಿನೂ ಇದೆ. ಇಲ್ಲಿ ನಾನು ಸುಮಾರು ನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ. ಆ, ಪ್ರತಿ ಮಂಡೇ ಬಂದ್ಬಿಟ್ಟು ಇಲ್ಲಿ ಅನ್ನದಾನ ಮಾಡುತ್ತಾರೆ. ಮತ್ತೆ ಅದಾದ್ಮೇಲೆ ಶಿವರಾತ್ರಿಗೆಲ್ಲ ಬಂದ್ಬಿಟ್ಟು ತುಂಬಾ ಜೋರಾಗಿ ರಥೋತ್ಸವ ಎಲ್ಲ ಆಗುತ್ತೆ. ಈಗ ವಿಶೇಷ ಪೂಜೆ ಏನಂದ್ರೆ ನೂರ ಐವತ್ತೊಂದು ಕೆಜಿ ಗಂಟೆ ಒಂದು ಉದ್ಘಾಟನೆ ಮಾಡಿದ್ದಾರೆ. ಮತ್ತೆ ಒನ್ ಇಯರ್ ಕಂಪ್ಲೀಟ್ ಆಗಿ ಆ ಹೋಮ ನಡೀತಾ ಇರುತ್ತೆ ಬಂದ್ಬಿಟ್ಟು. ಆ, ಯಾವ್ದು ಮಿಸ್ ಮಾಡಲ್ಲ ಇಲ್ಲಿ ಬಂದ್ಬಿಟ್ಟು, ತುಂಬಾ ಒಳ್ಳೇದಾಗುತ್ತೆ.
ಈ ದೇವಸ್ಥಾನ ಈ ಸತ್ಯ ಒಂದು ನಿಮ್ಮ ಒಂದು ಕೋರಿಕೆಯನ್ನು ನೆರವೇರಿದೆ.
ಯಾವುದೇ ಇಲ್ಲ.
ಹೌದು.
ఎందుకు అవుతుంది అక్కడ అక్కడ ఐదు నిమిషాలు అంటే సరిపోతుంది. ఐదు నిమిషాలు అక్కడ సీట్లు వస్తాం కదా, ఎవరికి అర్థం కొడతాం. ఆ రోజు వేస్ట్.
ಲಕ್ಷ್ಮೀ ರಮಣ ಗೋವಿಂದ, ಶ್ರೀ ಇಂದಿರಾರಮಣ ಗೋವಿಂದೋ, ಶ್ರೀ ನಾಗನಾಥೇಶ್ವರ ಸ್ವಾಮಿ ಪಾದಮೇಗತಿ ಗೋವಿಂದೋ, ನಮಃ ಪಾರ್ವತೀ ಪತಯೇ.
ಗೋವಿಂದ, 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 ಹರ ಹರ ಮಹಾದೇವ.
ಆ, ನನ್ನ ಹೆಸರು ಶ್ರುತಿ ಬಾಬು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಮ್ಯಾನೇಜ್ಮೆಂಟ್ ಎಲ್ಲ ನೋಡ್ಕೊಂತಾ ಇರ್ತೀನಿ. ಆ, ನಿನ್ನೆ ಸುಬ್ರಹ್ಮಣ್ಯ ಸ್ವಾಮಿ ಕಾವಡಿಗಳು ಕಲ್ಯಾಣೋತ್ಸವ ನಡೀತು. ಬೆಳಗ್ಗೆಯಿಂದ ಸುಮಾರು ಸಾವಿರ ಜನ ಬಂದಿದ್ರು. ಇನ್ನ ಜಾಸ್ತಿ ಜನ ಬರ್ಬೇಕಿತ್ತು. ಇವತ್ತು ನೂರ ಐವತ್ತು ಕೆಜಿ ಗಂಟೆ ಪ್ರಾರಂಭ ಆಗಿದೆ. ಮತ್ತೆ ಷಷ್ಠಿ ಪೂರ್ತಿ ಯಾರ ಕೈಯಲ್ಲಿ ಸಿಕ್ಸ್ಟಿ, ಇವಾಗ ಸಿಕ್ಸ್ಟಿ ಇಯರ್ಸ್ ಅವ್ರ ಪೇರೆಂಟ್ಸ್ ಆಗಿದೆ ಅಂತಂದ್ರೆ, ಅಯ್ಯೋ ನಾವ್ ಅಲ್ಲೆಲ್ಲ ಮಾಡಕ್ಕಾಗಲ್ಲ, ಇಲ್ಲಿ ಮಾಡಕ್ಕಾಗಲ್ಲ ಅಂತ ಎಷ್ಟೊಂದ್ ಜನಕ್ಕಿರತ್ತೆ.
ಭೋಜನ ಕೊಡಪ್ಪಲ್ಲ.
ಆದ್ರೆ ಈ- ಇಲ್ಲಿ ಷಷ್ಠಿ ಪೂರ್ತಿ ಕಾರ್ಯಕ್ರಮ ಅಂತ ಹೇಳಿ
ಒಂದ್ ನಿಮಿಷ ಇರಪ್ಪ.
ಇಲ್ಲಿ ಸಿಕ್ಸ್ಟಿ ಇಯರ್ಸ್ ಕಂಪ್ಲೀಟ್ ಆಗಿರೋ ಅವ್ರ ಪೇರೆಂಟ್ಸ್ ಯಾರಾದ್ರೂ ಷಷ್ಠಿ ಪೂರ್ತಿ ಮಾಡ್ಬೋದು. ಬರೀ ನಿಮ್ಗೆ ಎರಡ್ ಸಾವಿರ ಇಲ್ಲ ಮೂರ್ ಸಾವಿರ ದೇವಸ್ಥಾನಕ್ಕೆ ಕೊಟ್ಟು ಷಷ್ಠಿ ಪೂರ್ತಿ ಅಂತ ಅವರ ಪೇರೆಂಟ್ಸ್ಗೆ ಮಾಡ್ಬೋದು. ಅದು ಇವ ಇವತ್ತಿಂದಾನೇ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು ನಮ್ ಪೇರೆಂಟ್ಸ್ನೇ ನಮ್ ದೇವಸ್ಥಾನದಲ್ಲೇ ಮಾಡ್ಬೇಕು, ಇಲ್ಲಿಂದಾನೇ ಪ್ರಾರಂಭ ಆಗ್ಬೇಕು ಅಂತ ಹೇಳ್ಬಿಟ್ಟು ನಮ್ ಪೇರೆಂಟ್ಸ್ಗೆ ಸ್ಟಾರ್ಟ್ ಮಾಡಿದೀವಿ. ಯಾರಾದ್ರೂ ಆಗ್ಲಿ, ಅರವತ್ ವರ್ಷ ಅವರ ತಂದೆ ತಾಯಿಗೆ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ರೆ ಯಾರಿಗಾದ್ರೂ ಪಕ್ಕ ಇಲ್ಲಿ ದೇವಸ್ಥಾನದಲ್ಲಿ ಮಾಡ್ಬೋದು. ಇನ್ನ ಒಳ್ಳೆಯದು ದೇವಸ್ಥಾನದಲ್ಲಿ ಮಾಡಿದ್ರೆ. ಹಾಗೆ ಇಲ್ಲಿ ಹೋಮ ಸ್ಟಾರ್ಟ್ ಆಗ್ತಾ ಇದೆ. ಒನ್ ಟ್ವೆಂಟಿ ರುಪೀಸ್ ಕೊಟ್ಬಿಟ್ಟು ಯಾರಾದ್ರೂ ಹೋಮ ಮಾಡ್ಬೋದು. ಅಯ್ಯೋ ನನ್ಗೆ ಫಿಫ್ಟೀನ್ ತೌಸಂಡ್ ಟ್ವೆಂಟಿ ತೌಸಂಡ್ ಕೊಡಕ್ಕಾಗಲ್ಲ, ಹೋಮ ಎಲ್ಲಪ್ಪ ಮಾಡ್ಸೋದು ಅಂತ ಎಷ್ಟೊಂದ್ ಜನ ಹೇಳ್ಬೋದು. ಇಲ್ಲಿ ಆರಾಮಾಗಿ ನೂರ ಇಪ್ಪತ್ತು ರೂಪಾಯಿ daily three sixty five days. ಅದಕ್ಕೆ ನಾವಪ್ಪ ಎಲ್ಲಾ ಯೋಚನೆ ಮಾಡಿ ಇಲ್ಲಿ ಎಲ್ಲಾರ್ಗೂ ಹೆಲ್ಪ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಯಾರೇ ಆಗ್ಲಿ ನೂರ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಹೋಮ ಮಾಡಿಸ್ಬೋದು.
ಸರ್ವ ಜನಾಂಗಕ್ಕೂ ಸರ್ವತೋಮುಖ ಅಭಿವೃದ್ಧಿಗೆ ಈ ದೇವಸ್ಥಾನದ ನಮ್ಮ ಮೊದಲ ಆದ್ಯತೆ.
ದೇವಸ್ಥಾನ ಆದ್ಯತೆ. ಬಡ ಬಡ ಮಕ್ಕಳಿಗಾಗ್ಲಿ, ಬಡ ಯಾರಿಗಾದ್ರೂ ಬಡವರಿಗಾಗ್ಲಿ, ನಮ್ ಕೈಯಲ್ಲಿ ಆಗಲ್ಲಪ್ಪ ಅಂತ ಯೋಚನೆ ಮಾಡ್ಬೇಡಿ. ಯಾರಾದ್ರೂ ಇಲ್ಲಿ ಬಂದು ಏನಾದ್ರೂ ಮಾಡಿಸ್ಬೋದು.
Thank you madam.
.
భవతి జాయమానో కేతుడమభీష్టయే భాగం దేవేభ్యో విదధాత్యాయత ఆత్యదీర్ఘమాయుః శతమానం భవతి శతాయుః పురుష తదేంద్రియాయ దేవేంద్రియే ప్రతిష్టతే సుమంగళీర్యం వదోనిమాగం సమేత వస్తదాం సోమాఖ్యమత్రే సత్వయాదాస్తం విపరీతవాద్యమో గొడవాద్యమో ధాన్యం పశు బహుమతి రాఘవేంద్ర ఆ ఊరిలో భక్తులకు ఇచ్చేవాళ్ళు ఇచ్చే చదివింపులు ఇచ్చేవాళ్ళు.
ಹ್ಮ್ ಹ್ಮ್.